ಬ್ಯಾಂಕ್ ಮಂಜು ಮತ್ತು ಅರ್ಜುನ, ಎನ್ಕೌಂಟರ್ ಗಿರಿ ಮತ್ತೆ ಯೋಗ ಆ, ಮತ್ತೆ ವಿನೋದ್ ಮೋಹನ್ ಅವ್ರ ರಾಜಕೀಯ ವ್ಯಕ್ತಿಗಳ ಸಪೋರ್ಟ್ ಐತೆ ಅನ್ಬಿಟ್ಟು ತುಂಬಾ ಇದ್ ಮಾಡ್ತಾ ಇದಾರೆ.
ಡಿ ಸಿ ಆಫೀಸ್ ಮುಂದೆ ಬಂದು ಆತ್ಮಹತ್ಯೆ ಮಾಡ್ಕೋತೀನಿ, ನನ್ನ ಗಂಡ ನ್ಯಾಯ ಕೊಡಿಸ್ಬೇಕು.
ಅಷ್ಟೇ.
ಪೊಲೀಸರು ಯಾವುದೇ ಕ್ರಮ ತಗೊಂಡಿಲ್ಲ, ಓಕೆನಾ? ಅವ್ರು ತುಂಬಾ ಡಿಲೇ ಮಾಡ್ತಾ ಇದಾರೆ.
ನಮ್ ಅಣ್ಣನಿಗೆ ಶಾಂತಿ ಮಾಡಿ ಅವರು ಏನು ಮಾಡಿಲ್ಲ ಅಂದ್ರೆ ನಾವೇನಾದ್ರೂ ಮಾಡ್ಕೊಳ್ಳೋದು ಗ್ಯಾರಂಟಿ. ನಾವಲ್ಲಿ ಬಂದು
ಐದನೇ ತಾರೀಕು ಏನಂದ್ರೆ ನಮ್ಮ ಅಪ್ಪನ ಮೇಲೆ ಬಂದು ಬೇಜಾನ್ ಮಾತಾಡಿ ಜಗಳ ಮಾಡಿದ್ದಾರೆ. ನಮ್ಮ ಜಮೀನು ವಿಚಾರಕ್ಕೆ ಬಂದು ಹ- ಹಲವಾರು ಬ- ಬಂದಿದ್ದಾರೆ. ಯಾಕಂದ್ರೆ ನಮ್ಮ ಮನೇಲಿ ಯಾರೂ ಇರಲಿಲ್ಲ, ಸೊ ನಾನು ಇರಲಿಲ್ಲ, ಯಾರು ಇಲ್ಲ, ನಮ್ಮ ತಾಯಿ ಇದ್ದರು. ಅವತ್ತು ಬಂದು ಜಗಳ ಮಾಡಿ ಗಲಾಟೆ ಮಾಡಿ ದೊಡ್ಡದಾಗಿ ಮಾಡಿ ರಮ ಮಾಡಿದ. ಅಷ್ಟಕ್ಕೆ ನಮ್ಮ ಅಣ್ಣದಿರು, ನಮ್ಮ ದೊಡ್ಡಪ್ಪತಿರ ಮಕ್ಕಳು, ಚಿಕ್ಕಪ್ಪತಿರ ಮಕ್ಕಳು, ಅತ್ತಿದ್ದೀರು ಎಲ್ಲ ಹೋಗಿದ್ದಾರೆ. ಆದರೂ ಅವನು ಬ್ಯಾಂಕ್ ಮಂಜು ಇದ್ದಾನೆ ನೋಡಿ, ಅವ್ನು ದೊಡ್ಡ ಕೃ- ಕುತಂತ್ರ ಮಾಡಿದ್ದಾನೆ. ಅವತ್ತು ನಮ್ಮ ತಂದೆಗೆ ಕೊಲೆ ಬೆದರಿಕೆ ಹಾಕಿ ವಿತ್ ವಿಡಿಯೋ ಸಮೇತ ನಮ್ಮ ತಂದೆಗೆ ಕೊಲೆ ಮಾಡ್ತೀನಿ ಅಂತ ಅವ್ರ ಮೂರು ಜನನು ಸೇರ್ಕೊಂಡು ಯೋಗನು ಜೊತೆಗೆ ನಾಲ್ಕನೇವನು ಅವನ ಜೊತೆ ಬಂದಿದ್ದು ಬ್ಯಾಂಕ್ ಮಂಜು ಮತ್ತು ಅರ್ಜುನ, ಎನ್ಕೌಂಟ್ರ್ ಗಿರಿ ಮತ್ತು ಯೋಗ ಆ, ಮತ್ತು ವಿನೋದ್ ಮೋಹನ್ ಇವರೆಲ್ಲ ಸೇರಿ ಅವತ್ತು ನಮ್ಮ ತಂದೆಗೆ ಬೆದರಿಕೆ ಹಾಕಿ ನಮ್ಮ ತಂದೆ ವಾರ್ನಿಂಗ್ ಮಾಡಿ ಹೋಗಿದ್ದಾರೆ.
ಇನ್ವೆಸ್ಟ್ ಮಾಡಿದಾನಂತೆ ಅವನು.
ನೀನು ಇರೋದ್ರಿಂದ ಈ ಊರಲ್ಲಿ ಏನು ಮಾಡೋಕ್ಕಾಗಲ್ಲ, ನೀನು ಇಲ್ಲ ಅಂದ್ರೆ ಈ ಊರಲ್ಲೆಲ್ಲ ಮಾಡೋಕ್ಕಾಗೋದು, ನೀನು ಎಲ್ರಿಗೂ ಅಡ್ಡ ಬರ್ತೀಯ ಅಂದ್ಬಿಟ್ಟು ನಮ್ಮ ತಂದೆ ತುಂಬ ಜನಗಳ ಸೇವೆ, ಸಮಾಜ ಸೇವೆ ತುಂಬಾ ಮಾಡಿದ್ದಾರೆ. ನಮ್ಮ ತಂದೆ ಜೆ ಡಿ ಎಸ್ ಅಲ್ಲಿ ಗುರುತಿಸ್ಕೊಂಡಿದ್ದಾರೆ, ಜಿ ಟಿ ದೇವೇಗೌಡರ ಜೊತೆ ಗುರುತಿಸ್ಕೊಂಡಿದ್ದಾರೆ. ವಿತ್ ಏನಂದ್ರೆ ಡಿ ಎಸ್ ಎಸ್ ದಲಿತ ಸಂಘದಲ್ಲಿ ನಗರ ಸಂಚಾಲಕರಾಗಿ ಕೆಲಸ ಮಾಡಿದ್ದಾರೆ. ಬಡವ್ರ ಪರ ತುಂಬಾ ಧ್ವನಿ ಎತ್ತಿ ನಿಲ್ತಾ ಇದ್ರು. ಸೊ ಅವ್ರು ಟಾರ್ಗೆಟ್ ಮಾಡಿ ನಮ್ಮ ತಂದೆನ ಸ್ಕೆಚ್ ಮಾಡಿ ಹೊಡೆದಿದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಪೊಲೀಸರು ಯಾವುದೇ ಕ್ರಮ ತಗೊಂಡಿಲ್ಲ, ಓಕೆನಾ? ಅವ್ರು ತುಂಬಾ ಡಿಲೇ ಮಾಡ್ತಾ ಇದ್ದಾರೆ. ನಮ್ಮ ಅಪ್ಪನಿಗೆ ನ್ಯಾಯ ಕೊಡಿಸ್ತಾ ಇಲ್ಲ ಅವರು. ಅವ್ರೇನಂದ್ರೆ ಕೊಲೆ ಆರೋಪಿಗಳನ್ನ ತುಂಬಾ ರೋಡಲ್ಲಿ ಬಿಟ್ಟು ಅವ್ರ ರಾಜಕೀಯ ವ್ಯಕ್ತಿಗಳ ಸಪೋರ್ಟ್ ಐತೆ ಅನ್ಬಿಟ್ಟು ತುಂಬಾ ಇದ್ ಮಾಡ್ತಾ ಇದಾರೆ. ಸೊ ಏನಂದ್ರೆ ಇವತ್ತು ನಮ್ಮ ತಂದೆ ಸಾವಿಗೆ ನ್ಯಾಯ ಕೊಡಿಸ್ತಾ ಇಲ್ಲ. ಕೊಡಿಸ್ತಿಲ್ಲ ಅಂದ್ರೆ ಇದೇ ತರ ಕಂಟಿನ್ಯೂ ಮುಂದುವರಿತದೆ. ಕಮಿಷನರ್ ಆಫೀಸ್ ಮುಂದೆ ನಾವು ಧರಣಿ ಮಾಡ್ತೀವಿ, ಡಿ ಸಿ ಆಫೀಸ್ ಮುಂದೆ ಏನೋ ಮಾಡ್ತೀವಿ. ಎನಿ ಒನ್ ಮೈಸೂರಲ್ಲಿ ಎಲ್ಲೆಲ್ಲಿ ಗೌರ್ಮೆಂಟ್ ಇದಿದೆಯೋ ಅಲ್ಲೆಲ್ಲ ಕೊಡ್ತೀವಿ. ನಮ್ಮ ಕ್ಯಾಸ್ಟ್ ಜನಾಂಗದವ್ರು, ದಲಿತ ಜನಾಂಗ ಜನಗಳು ಸೇರಿ ಸ್ಟ್ರೈಕ್ ಮಾಡಿ ನಮ್ಮ ತಂದೆ ಸಾವಿಗೆ ನ್ಯಾಯ ಸಿಗ್ತೀವಿ. ದಯವಿಟ್ಟು ಪೊಲೀಸರಲ್ಲಿ ವಿನಂತಿ ಮಾಡೋದಿಷ್ಟೇನೆ, ನಮ್ಮ ತಂದೆ ಸಾವಿಗೆ ಕಾರಣದವ್ರನ್ನ ಕೂಡಲೇ ಬಂಧಿಸಿ ಕಠಿಣ ಕ್ರಮ ಕೊಡಲೇಬೇಕು, ಅವ್ರ ಜೀವಾವಧಿ ಶಿಕ್ಷೆ ಕೊಡಿಸ್ಲೇಬೇಕಂತ ಕಾನೂನು ಮುಖಾಂತರ ನಾನು ಕೇಳ್ಕೊಂತೀನಿ ಅಷ್ಟೇ.
ನ್ಯಾಯ ಕೊಡ್ಲೇಬೇಕು
ಇಲ್ಲಾಂದ್ರೆ ನಾನು ಡಿ ಸಿ ಆಫೀಸ್ ಮುಂದೆ ಬಂದು ಆತ್ಮಹತ್ಯೆ ಮಾಡ್ಕೋತೀನಿ, ನನ್ನ ಗಂಡ ನ್ಯಾಯ ಕೊಡಿಸ್ಬೇಕು.
ಅಷ್ಟೇ.
ನಾನು ಅಲ್ಲೇ ಆತ್ಮಹತ್ಯೆ ಮಾಡ್ಕೋತೀನಿ, ಅದೆಂತೂ ಖಂಡಿತ.
ನಾವು ಮನೆ ಜನ ಎಲ್ಲ ಹಂಗೆ ಮಾಡ್ಕೋತೀವಿ.
ಯಾವತ್ತೂ ಹೆಸರಾಗಿರ್ಬೇಕು ನನ್ನ ಗಂಡಂಗೆ ಯಾವತ್ತೂ ಅಷ್ಟೇನೆ.
ನಮ್ಗೆ ಸಿಕ್ಬೇಕು, ನ್ಯಾಯ ಸಿಕ್ಬೇಕು. ಯಾವ್ದು ಪೊಲೀಸ್ ತಗೋತಾ ಇಲ್ಲ ಈ ತರ ಮರ್ಡರ್ ಕೇಸು ಅಂದ್ರೆ ಅವ್ರು ಇನ್ ಯಾವ ತರ ಇರ್ಬೇಕು, ಯಾವ ತರ ಕೊಡ್ತಾ ಇದಾರೆ?
ನಾನೆಂತ ಆತ್ಮಹತ್ಯೆ ಮಾಡ್ಕೋತೀನಿ ಖಂಡಿತ. ನ್ಯಾಯ ಕೊಡ್ಸಿಲ್ಲ ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಸರ್. ನನ್ನ ಗಂಡಂಗೆ ನ್ಯಾಯ ಕೊಟ್ಟಿಲ್ಲ, ನಾನು ಆತ್ಮಹತ್ಯೆ ಮಾಡ್ಕೋತೀನಿ.
ನ್ಯಾಯ ಕೊಡ್ದಿದ್ಮೇಲೆ ಏತಕ್ಕೆ ಪೊಲೀಸ್ ಆಗಿ?
ಡಿ ಸಿ ಆಫೀಸ್ ಮುಂದೆ ಬಂದು ನ್ಯಾಯ ಕೊಡಿಸ್ಬೇಕು.
ನಾವ್ ಅಲ್ಲೇ ಏನಾದ್ರೂ ತಗೋತೀವಿ ಅಷ್ಟೇನೆ ಗ್ಯಾರಂಟಿ. ನಾವು ನಮ್ ಅಣ್ಣನಿಗೆ ಶಾಂತಿ ಮಾಡಿ ಅವರು ಏನು ಮಾಡಿಲ್ಲ ಅಂದ್ರೆ ನಾವೇನಾದ್ರೂ ಮಾಡ್ಕೊಳ್ಳೋದು ಗ್ಯಾರಂಟಿ.
ನಾನೆಂತ ಆತ್ಮಹತ್ಯೆ ಮಾಡ್ಕೊಂಡು ಖಂಡಿತ.
ನಾವಲ್ಲಿ ಬಂದು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.